ಸರ್ ನಮಸ್ಕಾರ.
ನಮಸ್ಕಾರ.
ಇವತ್ತು ನಾವು Chikodi ತಾಲೂಕು ಯಕ್ಸಂಬಾ ಗ್ರಾಮದಲ್ಲಿದ್ದೀವಿ. ನಮ್ಮ ರೈತರಾದಂಥ ತಾತ್ಯ ಸಾಬ್ ಡೊಂಗ್ರೆ, ಹಾಂ, ಅವ್ರದ್ದು 2 ಎಕರೆ ಕಬ್ಬಿನ ಪ್ಲಾಟದಲ್ಲಿದ್ದೀವಿ.
ಹಾಂ.
ಅವ್ರೊಂದು ASL India Private Limited Biotrend ಈ ಕಂಪ್ನಿದ ಪ್ರಾಡಕ್ಟ್ಸ್ ಯೂಸ್ ಮಾಡಿದರು. ಅವ್ರು ಯೂಸ್ ಮಾಡಿದಂಥ ಪ್ರಾಡಕ್ಟ್ಸ ಮತ್ತು ಬಂದಂಥ ಬದಲಾವಣೆ ಅವ್ರ ಮುಖಾಂತರ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಎಷ್ಟು ಎಕರೆ ಪ್ಲಾಟ್ ರೀ ನಿಮ್ದು ಇದು?
ಇದು 2 ಎಕರೆ.
2 ಎಕರೆ ಪ್ಲಾಟ್ ರೀ. ಓಕೆ, ಇದು ಯಕ್ಸಂಬಾ ಗ್ರಾಮದವ್ರು ನೀವು?
ಯಕ್ಸಂಬಾ ಗ್ರಾಮದವ್ರು ನಾವು ರೀ.
ಹಾಂ.
ಇದ ನೇಜ್ ಏರಿಯಾದಂಗಿಂದ ಆಡೀವಿ ರೀ.
ನೇಜ್ ಏರಿಯಾದ ನಿಮ್ಮ ಪ್ಲಾಟ್ ಬರುತ್ತೆ ರೀ ಅದು, ಕರೆಕ್ಟಾ?
ಪ್ಲಾಟ್ ಬರ್.
ಒಂದು ತಿಂಗಳ ಹಿಂದ್ಗಡೆ ನಾವು ನಿಮ್ಮ ಪ್ಲಾಟ್ ವಿಸಿಟ್ ಮಾಡಿದ್ದು ಸರ್.
ಹಾಂ, ಮಾಡೀವಿ.
ಕರೆಕ್ಟ್ ರೀ. ಸೊ ಒಂದು ತಿಂಗಳಿಂದ ವಿಸಿಟ್ ಮಾಡಿದಾಗ ನಿಮಗೆ ನಾವು ಡ್ರಿಂಚಲ್ಲಿ ನಮ್ಮ ಕೃಷಿಕ ಕಂಪ್ನಿ ಅದ, ಮತ್ತು ಸ್ಪ್ರೇಯಲ್ಲಿ ಗ್ರೋರಿಚ ಮೈಕ್ರೋಫಾಸ್ಟರ ಸಪೋರ್ಟ್ ಅಂತ ಕೊಟ್ಟಿದ್ವಿ.
ಹಾಂ. ಹಾಂ.
ಮತ್ತು ನಿಮ್ಗೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಹಾಕಕ್ಕೆ ನಾವು ಭೂಮಿ ಜಾರ್ ಅಂತಲೂ ಕೊಟ್ಟಿದ್ವಿ.
ಕೊಟ್ಟಿವಿ.
ಅಂದ್ರೆ ಟೋಟಲ್ ಇಲ್ಲಿ ತನಕ ನೀವು ನಮ್ಮ ಕಂಪ್ನಿಯದ 4 ಡೋಸಿಗೆ ಮುಗಿಸಿದ್ರಿ ಇಲ್ಲಿ ತನಕ.
ಹಾಂ, 4 ಡೋಸ್ ಮುಗ್ಸಿದ್ವಿ.
ಓಕೆ ಸರ್, ನೀವು ನಮ್ಮ 4 ಡೋಸಿಗೆ ಯೂಸ್ ಮಾಡಿದ್ದಕ್ಕೆ ಮತ್ತು ಮೊದಲು ನಿಮ್ಮ ಪ್ಲಾಟ್ ಇದ್ದದಕ್ಕೆ ಬದಲಾವಣೆ ಏನೇನು ಅನ್ಸಿತ್ತು ಸರ್ ನಿಮ್ಗೆ?
ಈಗ ಬದಲಾವಣೆ ಆಗೈತ್ರಿ.
ಅಂದ್ರೆ ಏನೇನು ಬದಲಾವಣೆ, ನಿಮ್ಗೆ ಏನೇನು ಚೇಂಜಸ್ ಅನ್ಕೊಂಡ್ರಿ?
ಬದಲಾವಣೆ ಅಂದ್ರೆ ಒಂದು 50-60%ಗೆ ಬದಲಾವಣೆ ಆಗೈತ್ರಿ.
56% ಫರಕ್ ಅನ್ಸಿದ್ರಿ.
ಹಾಂ, ಫರ್ಕ್ ಅನ್ಸೈತಿ.
ಫರಕ್ ಯಾವ ಥರ ಕಾಣಿಸಿತ್ತು ಸರ್ ನಿಮ್ಗೆ? ಮರಿಗಳಾಗಿರ್ಬೋದು ಅಥವಾ ಮತ್ತು?
ಈಗ ಕಬ್ಬಿಗೆ ರೀ ಮರಿ ಹೊಡಿಯೋಂಗ್ರಿ, ಮುಂದೆ ಗರಳು ಹೆಚ್ಚು ಬಿಡೋದ್ರಿ.
ಹಾಂ. ಹಾಂ.
ಗಣಿಕಿ ನಮ್ದು ಆಧಾರ ಏಕದ್ರಿ ಒಂದು 2 ಇಂಚಿ ಗಣಿಕೆ ಬರ್ತದ್ರಿ, ಗಣಿಕಿ ಉದ್ದ ಬೆಳೆ ಅದಾವ್ರಿ.
ಓಕೆ, ಅಂದ್ರೆ ನಿಮ್ಗೆ ಗಣಿಕೆ ಸೈಜ್ ಓದವ್ರಿ, ಮರಿಗಳ ಸಂಖ್ಯೆನೂ ಕೂಡ ನಿಮ್ಗೆ ಬಂದವು.
ಹಾಂ, ಬಂದಾವ ಬಂದ.
ಓಕೆ,
ಹೊಟ್ಟೆ ಬಿ.
ಸೈಜಿಂಗ್ ಕೂಡ ಮಾಡಿರಿ.
ಹಾಂ.
ಸೊ ಪೂರ್ತಿ ಇದು 2 ಎಕರೆ ಪ್ಲಾಟ್ ಐತ್ರಿ ನಿಮ್ದು?
ಹಾಂ, ಪೂರ್ತಿ ಅದ.
ಸೊ 2 ಎಕರೆ ಸೇಮ್ ಹಿಂಗೆ ಪ್ಲಾಟ್ ಐತೋ ಅಥವಾ ಏಕ್ಟಾಕ್ ಸೇಮ್ ಟು ಸೇಮ್ ಐತಿ ನಿಮ್ಗೆ?
ಹಿಂಗೆ ಹಿಂಗೆ ಸೇಮ್ ಟು ಸೇಮ್ ರೀ ಅಲ್ಲ, Same to same.
Okay, so last dose ಮಾಡಿ ಎಷ್ಟು ದಿನ ಆಯ್ತು ಸರ್ ನಿಮಗೆ?
ಲಾಸ್ಟ್ ದಿವಸ ಒಂದು ಕೊಟ್ರಿ. ಈಗ ಮೊನ್ನೆ ನೀವು ಡ್ರಮ್ದ ಲಾಗುಡಿ ಏನು ಕೊಟ್ಟಿರಲ್ಲ, ಅದೊಂದು 7 ದಿವಸ ಆಯ್ತು ನೋಡ್ರಿ.
ಹಾಂ. ಲಾಸ್ಟ್ ಡೋಸ್ ಮಾಡಿ ನಿಮ್ಗೆ 7 ದಿನ ಆಯ್ತು ರೀ.
ಹಾಂ, 7 ದಿವಸ.
ಓಕೆ, ಸೊ ಇಲ್ಲಿ ನಿಮ್ಮ ಪ್ರಾಡಕ್ಟ್ ಯಾರು ಕೊಟ್ಟಿದ್ರು ಸರ್ ಇಲ್ಲಿ?
ಕಟ್ರಿ. ಬಾಳು ಬಾಳು ಪುಂಡಿಗೆ ಸಂಗಾವಿ.
ಓಕೆ, ನಮ್ಮ ಸಂಘ ಸರ್ ನಿಮ್ಗೆ ಇಲ್ಲಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ರು ನಿಮಗೆ.
ಹಾಂ. ಹಾಂ, ಕೊಟ್ಟು.
ಓಕೆ, ಸೊ ರಿಸಲ್ಟ್ ಬಗ್ಗೆ ಹೆಂಗೆ ಅನ್ಸ್ತದೆ ಸರ್ ನಿಮ್ಗೆ? ನೀವು ನಾವು ಹೇಳಿದಾಗ 4 ಡೋಸ್ ಮಾಡಿರಿ, ಆಮೇಲೆ ನಾವು ನೀವು ಮಾತಾಡೋಣ ಅಂತ ಹೇಳಿದ್ವಿ ನಿಮ್ಗೆ.
ಹೌದೌದು.
ಕರೆಕ್ಟ್? ಯಾಕಂದ್ರೆ ಫಸ್ಟ್ ಅನ್ನ ನೀವು ಸ್ವಲ್ಪ ಒಂದು ಡೌಟ್ ಇತ್ತು, ಇನ್ನು ಮಾಡ್ತೀವಿ ಸರ್ ರಿಸಲ್ಟ್ ಬರ್ಬೇಕಂತ ಹೇಳಿದ್ರಿ ನೀವು.
ಹಾಂ ಹಾಂ. ಹಾಂ
ಸೊ ನಾವು ನಿಮ್ಗೆ ಕೊಟ್ಟ ಚಾಲೆಂಜ್ ಏನತ್ತಪ್ಪ ಅಂದ್ರೆ 4 ಡೋಸ್ ನೀವು ನಮ್ಮ ಪದ್ಧತಿಯಿಂದ ಮಾಡೋದು, ರಿಸಲ್ಟ್ ಬಂದ ಮೇಲೆ ಒಂದು ತಿಂಗಳು ಬಿಟ್ಟು ನಾವು ನೀವು ಕೂತ್ ಮಾತಾಡೋಣ ಅಂತ ನಿಮ್ಮ ಮಾತು ಕೊಟ್ಟಿದ್ದೀರಿ.
ಹಾಂ. ಹೌದೌದು.
ಕರೆಕ್ಟಾ? ಸೊ ರಿಸಲ್ಟ್ಸಿಗೆ ನೀವು ಟೋಟಲ್ 100% ಸರ್ ನಿಮ್ಗೆ ಖುಷಿ ಐತೆ ರಿಸಲ್ಟ್ ಬದಲ?
ಏ, ರಿಸಲ್ಟ್ ಐತ್ರಿ, ರಿಸಲ್ಟ್ ಚಲೋ ಐತ್ರಿ, ಅಗದಿ ನಮ್ಗೆ ಖುಷಿ ಅನಿಸ್ತೈತ್ರಿ.
ಓಕೆ, ಬಾಕಿ ನಮ್ಮ ರೈತರು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹ್ಞೂ. ಬಾಕಿ ರೈತರಿಗೆ ಮಾಡ್ರಿ, ಅದು ಅನುಕೂಲ ಆಗ್ತೈತಿ.
ಓಕೆ.
ಮತ್ತು ಲಾಗುಡ್ಕಿಂತನೂ ಕಮ್ಮಿ ಇದ್ರಾಗ ನಮ್ಗೆ ಬೆಳವಣಿಗೆ ಆಗೋದೈತ್ರಿ.
ಓಕೆ.
ಮತ್ತು ನಮ್ಮ ಜಮೀನಿಗೂ ಚಲೋ, ಒಂದು ಮಣ್ಣಿಗೆ ಒಂದು ಪದ್ಧತಿ, ಒಂದು ಆಹಾರ ಬೇರೆ ಬಂದಂಗೆ ಬರೋದೈತಿ.
ಓಕೆ, ಅಂದ್ರೆ ಭೂಮಿ ಒಂದು ಜರ ನಿಮ್ಗೆ ತಾಕತ್ತು ಆಗಿರ್ಬೋದು ಅಥವಾ ನಿಮ್ಗೆ ಕೆಮಿಕಲ್ ಖರ್ಚು ಕಂಪೇರ್ ಮಾಡಿದ್ರೆ ನಿಮ್ಗೆ ಕಾಸ್ಟ್ ಕೂಡ ಕಡಿಮೆ ಐತ್ರಿ ನಿಮ್ಗೆ.
ಹಾಂ. ಕಡಿಮೆ ಆಕತಿ.
ಓಕೆ, ಸೊ ಇಲ್ಲಿ ಸರ್ ನಮಗೆ 4 ಡೋಸ್ ಆಗಿದಾವೆ. ಬಾಕಿ ನೀವು ನಮ್ಮ ಕಡೆಯಿಂದ ವರ್ಷದ ಏನು ಬೇಕಲ್ಲ ಅದೆಲ್ಲ ನೀವು ಪ್ರಾಡಕ್ಟ್ ನೀವು ಆಲ್ರೆಡಿ ಖರೀದಿ ಮಾಡಿದ್ದೀರಿ ನಮ್ಮ ಕಡೆಯಿಂದ, ಕರೆಕ್ಟಾ?
ಹಾಂ.
ಸೊ ಮುಂದಿನ ಡೋಸ್ ಏನಿದೆಲ್ಲ ಪರ್ಫೆಕ್ಟ್ ನಾವು ನಿಮ್ಗೆ ಹಾಕಿ ಕೊಡ್ತೀವಿ ಶೆಡ್ಯೂಲ್. ಅದನ್ನು ಪರ್ಫೆಕ್ಟ್ಲಿ ರಿಸಲ್ಟ್ ಅಂದರೆ ಯೂಸ್ ಮಾಡಿರಿ.
ಹಾಂ.
ಇದಕ್ಕಿಂತನೂ ಭಾರಿ ರಿಸಲ್ಟ್ ನೀವು ಬರೋ ದಿವಸ ಅಂತೂ ನೀವು ನೋಡಿ ನೋಡ್ತೀರಿ ಸರ್ ನೀವು.
ಆಯ್ತು.
ಸೊ ನಮ್ಮ ಕಡೆಯಿಂದ ಆಗ ನಮ್ಮ ASL company ಕಡೆ ನಿಮ್ಗೆ ಧನ್ಯವಾದ ಸರ್, ವಿಶ್ವಾಸ ಇಟ್ಟು ನೀವು ಪ್ರಾಡಕ್ಟ್ ಯೂಸ್ ಮಾಡಿದಕ್ಕೆ. ಸೊ ಇದೇ ಥರ ಯೂಸ್ ಮಾಡಿರಿ. ಮುಂದಿನ ಸರ್ವಿಸ್ ಏನೈತೆ ನಿಮ್ಗೆ 100% ಒಳ್ಳೆ ಸರ್ವಿಸ್ ಕೊಟ್ಟ ಒಳ್ಳೆ ರಿಸಲ್ಟ್ ತೆಗಿತೆ ನಾನು ನಿಮಗೊಂದು ಕಮಿಟ್ಮೆಂಟ್ ಕೊಡ್ತೀವಿ ಸರ್.
ಆಯ್ತು.
ನಮಸ್ಕಾರ.